ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಹದಿಮೂರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾವಣನು ವಿಭೀಷಣನ ಮಾತುಗಳನ್ನು ಕೇಳಿದ ಮೇಲೆ ಸ್ವಲ್ಪ ಚಿಂತೆಗೊಳಗಾದವನಂತೆ ತನ್ನ ಎಲ್ಲ ಸಭಾಸದರ ಸಭೆಯನ್ನು ಕರೆದು ಅವರೆಲ್ಲರ ಬೆಂಬಲವನ್ನು ತನ್ನ ಬೆಂಬಲವು ತನ್ನ ಪಾಲಿಗೆ ಇರುವುದನ್ನು ಖಚಿತಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾನೆ. ಆ ಕಾರಣದಿಂದಾಗಿ ತನಗೆ ಸೀತೆಯ ಮೇಲಿರುವ ವ್ಯಾಮೋಹವನ್ನು ಬಹಿರಂಗವಾಗಿಯೇ ಸಭೆಯಲ್ಲಿ ಹೇಳಿಕೊಂಡು ಆ ಎಲ್ಲ ಸಭಾಸದರು ಸೀತೆಯು ತನ್ನಲ್ಲಿಯೇ ಉಳಿಯುವಂತೆ ಹಾಗೂ ರಾಮಲಕ್ಷ್ಮಣ ಸುಗ್ರೀವ ವಾನರ ಸೇನೆಯನ್ನು ಸಂಹಾರ ಮಾಡುವಂತಹ ಉಪಾಯವನ್ನೇ ಸೂಚಿಸುವಂತೆ ನೇರವಾಗಿಯೇ ಹೇಳುತ್ತಿರುವನು. ಆ ಸಂದರ್ಭದಲ್ಲಿ ಕುಂಭಕರ್ಣನು ಆರಂಭದಲ್ಲಿ ಆತನು ಈಗ ಆ ಕೆಲಸವನ್ನು ಮಾಡುತ್ತಿರುವುದು ತಪ್ಪು, ಇದನ್ನು ಮೊದಲೇ ಮಾಡಬೇಕಿತ್ತು ಎಂದು ವಿರೋಧಿಸಿದರೂ ಕೂಡ ಕೊನೆಗೆ ಎಷ್ಟಾದರೂ ಭ್ರಾತೃ ಪ್ರೇಮದಿಂದ, ತನ್ನ ಸೋದರನೆಂಬ ಪ್ರೇಮದಿಂದಾಗಿ ಆ ಕುಂಭಕರ್ಣನು ತಾನು ರಾವಣನಿಗೆ ಒದಗಿ ಬಂದಿರುವ ಸಂಕಟವೆಲ್ಲವನ್ನು ನಿವಾರಿಸುವುದಾಗಿ ಭರವಸೆ ಆಶ್ವಾಸನೆಗಳನ್ನು ಕೊಡುತ್ತಾನೆ. ರಾವಣಂ ಕ್ರುದ್ಧಮಾಜ್ಞಾಯ ಮಹಾಪಾರ್ಶ್ವೋ ಮಹಾಬಲಃ ಮುಹೂರ್ತಮನು ಸಂಚಿಂತ್ಯ ಪ್ರಾಂಜಲಿರ್ವಾಕ್ಯಮಬ್ರವೀತ್. ರಾವಣನು ಕುಪಿತನಾಗಿರುವುದನ್ನು ತಿಳಿದು ಮಹಾಬಲಿ ಮಹಾಪಾರ್ಶ್ವನು ಎರಡು ಗಳಿಗೆ ಸುಮ್ಮನಿದ್ದು ಏನೋ ಯೋಚಿಸಿದ ಬಳಿಕ ಕೈ ಮುಗಿದುಕೊಂಡು ಹೇಳಿದನು. ತನ್ನ ಸಹೋದರರೇ ಹೀಗೆ ವಿರೋಧಿಸಿದಾಗ ಯಾರಿಗೆ ತಾನೇ ಭಯದೊಂದಿಗೆ ಆಕ್ರೋಶ ಕ್ರೋಧವು ಉಂಟಾಗುವುದಿಲ್ಲ. ಮೊದಲು ವಿಭೀಷಣನು ನೀನು ಧರ್ಮ ಅಧರ್ಮಿ ಎಂದು ಹೇಳಿದನು. ನಂತರ ಇನ್ನೋರ್ವ ಸೋದರನಾದಂತಹ ಕುಂಭಕರ್ಣನು ನೇರವಾಗಿ ಯಾವ ಸಮಯದಲ್ಲಿ ನಿನಗೆ ಯಾವ ನಿರ್ಣಯವನ್ನು ತೆಗೆದುಕೊಳ್ಳಬೇಕು, ಯಾವ ಸಮಯದಲ್ಲಿ ಯಾವ ವಿಚಾರಕ್ಕೆ ಸಲಹೆಯನ್ನು ಕೇಳಬೇಕೆಂಬ ಪರಿಜ್ಞಾನವೇ ನಿನಗಿಲ್ಲ, ಸುಮ್ಮನೆ ನಿನ್ನ ಮನಸ್ಸಿಗೆ ಬಂದಂತೆ ಮಾಡಿಬಿಡುತ್ತಿ ಎಂದು ಆಕ್ಷೇಪಿಸುತ್ತಿದ್ದಾನೆ. ಸ್ವಂತ ಸೋದರರೇ ಈ ರೀತಿ ಆಕ್ಷೇಪಿಸಿದಾಗ ರಾವಣನಿಗೆ ಮುಖಕ್ಕೆ ಹೊಡೆದಂತಾಗುವುದಿಲ್ಲವೇ? ಅದು ಎಲ್ಲ ಸಭಾಸದರ ಎದುರಿನಲ್ಲಿಯೇ. ಆ ಕಾರಣದಿಂದಾಗಿ ಆತನಲ್ಲಿ ಕ್ರೋಧ ಉಕ್ಕೇಳುವುದು ಸಹಜ. ಆದರೂ ಸೋದರರನ್ನು ವಿರೋಧಿಸಲು ಸಾಧ್ಯವಿಲ್ಲ. ಆ ಸಭಾಸದರಲ್ಲಿ ಅದೆಷ್ಟು ಮಂದಿ ಆತನ ಸೋದರರಿಗೂ ಕೂಡ ನಿಷ್ಠರಾಗಿರುವರು ರಾವಣನಿಗೇನು ಗೊತ್ತು? ಆ ಕಾರಣದಿಂದಾಗಿ ತನ್ನ ಕೋಪವನ್ನು ತನ್ನಲ್ಲಿಯೇ ಅಡಗಿಸಿಕೊಳ್ಳಲು ಪ್ರಯತ್ನಿಸುತ್ತಿರುವಾಗ ಇನ್ನುಳಿದ ಎಲ್ಲ ಸಭಾಸದರು ಬಾಲಬಡುಕರು. ಅವರಿಗೆ ಹೇಗಾದರೂ ಮಾಡಿ ರಾವಣನನ್ನು ಹೊಗಳಿ ಅಟ್ಟಕ್ಕೇರಿಸಿ ಆತನಿಂದ ತಮಗೆ ಬೇಕಾದ ಕೆಲಸವನ್ನು, ತಮ್ಮ ಹುದ್ದೆಗಳನ್ನು ಕಾಪಾಡಿಕೊಳ್ಳುವುದಷ್ಟೇ ಅವರಿಗೆ ಬೇಕಾಗಿರುವುದು. ಆ ರೀತಿಯಲ್ಲಿ ಮಹಾಪಾರ್ಶ್ವನು ತನ್ನ ರಾಕ್ಷಸ ಗುಣಕ್ಕೆ ಯೋಗ್ಯವಾದ ರೀತಿಯಲ್ಲಿಯೇ ಇಲ್ಲಿ ರಾವಣನಿಗೆ ಉಪದೇಶ ಮಾಡಲು ಪ್ರಯತ್ನಿಸುತ್ತಿರುವನು.
ಯಃ ಖಲ್ವಪಿ ವನ ಯಃ ಖಲ್ವಪಿ ವನ ಪ್ರಾಪ್ಯಂ ಮೃಗವ್ಯಾಲ ನಿಷೇವಿತಂ ನ ಪಿಬೇನ್ಮಧು ಸಂಪ್ರಾಪ್ಯ ನ ಸನರೋ ಬಾಲಿಶೋ ಭವೇತ್. ಹಿಂಸಕ ಪಶುಗಳು ಮತ್ತು ಸರ್ಪಗಳಿಂದ ತುಂಬಿದ ದುರ್ಗಮ ವನಕ್ಕೆ ಹೋಗಿ ಅಲ್ಲಿ ಕುಡಿಯಲು ಯೋಗ್ಯವಾದ ಜೇನು ಪಡೆದರೂ ಅದನ್ನು ಕುಡಿಯದಿರುವವನು ಮೂರ್ಖನೇ ಆಗಿದ್ದಾನೆ. ಈಶ್ವರಸ್ಯೇಶ್ವರ ಕೋಸ್ತಿ ತವ ಶತ್ರು ನಿಬರ್ಹಣ ರಮಸ್ವ ಸಹ ವೈದೇಹ್ಯ ಶತ್ರೂನಾಕ್ರಮ್ಯ ಮೂರ್ಧಸು. ಶತ್ರುಸೂದನ ಮಹಾರಾಜ, ನೀವಾದರೂ ಸ್ವತಃ ಈಶ್ವರರಾಗಿದ್ದೀರಿ. ನಿಮಗೆ ಈಶ್ವರರಾಗಿರುವವರು ಅಂದರೆ ನಿಮಗೆ ಒಡೆಯರಾಗಿರುವವರು ಯಾರಿದ್ದಾರೆ? ನೀವು ಶತ್ರುಗಳ ತಲೆಯ ಮೇಲೆ ಕಾಲನ್ನಿರಿಸಿ ವೈದೇಹಿ ಸೀತೆಯೊಂದಿಗೆ ರಮಿಸಿರಿ, ಉಪಭೋಗಿಸಿರಿ. ಬಲಾತ್ ಕುಕ್ಕುಟ ವೃತ್ತೇನ ಪ್ರವರ್ತಸ್ಯ ಮಹಾಬಲ ಅಕ್ರಮ್ ಆಕ್ರಮ್ಯಾಕ್ರಮ್ಯ ಸೀತಾಂ ವೈ ತಾಂ ಭುಂಕ್ಷ್ವ ಚರಮಸ್ವ ಚ. ಮಹಾಬಲಿ ವೀರನೇ, ನೀವು ಕೋಳಿಗಳ ವರ್ತನೆಯನ್ನು ತನ್ನದಾಗಿಸಿ ಸೀತೆಯೊಂದಿಗೆ ಬಲಾತ್ಕಾರ ಮಾಡಿರಿ. ಪದೇ ಪದೇ ಆಕ್ರಮಣ ಮಾಡಿ ಆಕೆಯೊಂದಿಗೆ ರಮಿಸಿ ಉಪಭೋಗಿಸಿರಿ. ಲಬ್ಧ ಕಾಮಸ್ಯ ತೇ ಪಶ್ಚಾದಾಗಮಿಷ್ಯತಿ ಕಿಂ ಭಯಂ ಪ್ರಾಪ್ತಮಪ್ರಾಪ್ತ ಕಾಲಂ ವಾ ಸರ್ವಂ ಪ್ರತಿವಿಧಾಸ್ಯಸೆ. ನಿಮ್ಮ ಮನೋರಥವು ಸಫಲವಾದಾಗ ಮತ್ತೆ ನಿಮ್ಮ ಮೇಲೆ ಯಾವ ಭಯ ಬಂದೀತು? ವರ್ತಮಾನ ಹಾಗೂ ಭವಿಷ್ಯದಲ್ಲಿ ಯಾವುದಾದರೂ ಭಯ ಬಂದರೂ ಆ ಎಲ್ಲ ಭಯದ ಯಥೋಚಿತ ಪ್ರತೀಕಾರವನ್ನು ಮಾಡಲಾಗುವುದು. ಕುಂಭಕರ್ಣ ಸಹಸ್ಮಾಭಿರಿಂದ್ರಜಿಶ್ಚ ಮಹಾಬಲಃ ಪ್ರತಿಷೇಧಯಿತುಂ ಶಕ್ತೌ ಸವಜ್ರಮಪಿ ವಜ್ರಿಣಂ. ನಿಮ್ಮೊಂದಿಗೆ ಮಹಾಬಲಿ ಕುಂಭಕರ್ಣ ಮತ್ತು ಇಂದ್ರಜಿತು ಇಬ್ಬರು ನಿಂತು ಬಿಟ್ಟರೆ ಇವರಿಬ್ಬರು ವಜ್ರಧಾರಿ ಇಂದ್ರನನ್ನು ತಡೆಯಬಲ್ಲರು. ಉಪಪ್ರದಾನಂ ಸಾಂತ್ವಂ ವಾ ವೇದಂ ವಾ ಕುಶಲೈಃ ಕೃತಂ ಸುಮತಿಕ್ರಮ್ಯ ದಂಡೇನ ಸಿದ್ಧಿಮರ್ಥೇಶು ರೋಚಯೇ. ನಾನಾದರೂ ನೀತಿ ನಿಪುಣ ಪುರುಷರಿಂದ ಪ್ರಯುಕ್ತವಾದ ಸಾಮದಾನ ಭೇದವನ್ನು ಬಿಟ್ಟು ಕೇವಲ ದಂಡದಿಂದಲೇ ಕಾರ್ಯ ಸಾಧಿಸಿಕೊಳ್ಳುವುದೆಂದು ಕಾರ್ಯ ಸಾಧಿಸಿಕೊಳ್ಳುವುದು ಒಳ್ಳೆಯದೆಂದು ತಿಳಿಯುತ್ತೇನೆ. ಏಕೆಂದರೆ ರಾವಣನು ಈಗಾಗಲೇ ಸಮಾಧಾನದಿಂದಲೂ ಸೀತೆಗೆ ಹೇಳಿ ನೋಡಿದ್ದಾನೆ. ಆಕೆಗೆ ಹಲವು ರೀತಿಯ ಐಶ್ವರ್ಯ ಭೋಗಗಳ ಪ್ರಲೋಭನೆಯನ್ನು ತೋರಿಸಿದ್ದಾನೆ. ಜೊತೆಗೆ ಶ್ರೀರಾಮನು ಬಂದು ನಿನ್ನನ್ನು ರಕ್ಷಿಸುವುದು ಎಂದಿಗೂ ಸಾಧ್ಯವಿಲ್ಲ, ಆತ ಸಮುದ್ರವನ್ನು ದಾಟಿ ಬರಲಾರ ಎಂಬ ಎಲ್ಲ ವಿಚಾರವನ್ನು ಆಕೆಗೆ ಹೇಳಿದ್ದಾಗಿದೆ. ಆದ್ದರಿಂದ ಇನ್ನು ದಂಡೋಪಾಯದಿಂದ ಬಲಾತ್ಕಾರವಾಗಿ ಆಕೆಯನ್ನು ಭೋಗಿಸಬೇಕೆಂದು ಮಹಾಪಾರ್ಶ್ವನು ಸಲಹೆಯನ್ನು ಕೊಡುತ್ತಿರುವನು.
ಸಿಹ ಪ್ರಾಪ್ತಾನ್ವಯಂ ಸರ್ವಾನ್ ಶತ್ರೂಂಸ್ತವ ಮಹಾಬಲ ವಶೇ ಶಸ್ತ್ರ ಪ್ರತಾಪೇನ ಕರಿಷ್ಯಾಮೋ ನ ಸಂಶಯಃ. ಮಹಾಬಲಿ ರಾಕ್ಷಸರಾಜನೇ, ಇಲ್ಲಿ ನಿಮ್ಮ ಯಾವನೇ ಶತ್ರುಗಳು ಬಂದರೆ ಅವರನ್ನು ನಾವು ಶಸ್ತ್ರಗಳ ಪ್ರತಾಪದಿಂದ ವಶಪಡಿಸಿಕೊಳ್ಳುವೆವು, ಇದರಲ್ಲಿ ಸಂಶಯವೇ ಬೇಡ. ಏವ ಮುಕ್ತಸ್ತದಾ ರಾಜ ಮಹಾಪಾರ್ಶ್ವೇನ ರಾವಣಃ ತಸ್ಯ ಸಂಪೂಜಯನ್ ವಾಕ್ಯಮಿದಂ ವಚನಮಬ್ರವೀತ್. ಮಹಾಪಾರ್ಶ್ವನು ಹೀಗೆ ಹೇಳಿದಾಗ ಲಂಕೆಯ ರಾಜ ರಾವಣನು ಅವನ ಮಾತನ್ನು ಪ್ರಶಂಸಿಸುತ್ತಾ ಇಂತೆಂದನು. ಯಾರು ತನ್ನ ಮನಸ್ಸಿನ ಮಾತನ್ನೇ ಎದುರಿಗೆ ಹೇಳುವರೋ ಅವರು ತಾನೇ ಮೂರ್ಖನಾದಂತಹ ರಾಜನಿಗೆ ಪರಮಪ್ರಿಯರಾದವರು. ಏಕೆಂದರೆ ರಾಜನು ಮೂರ್ಖನಾದಾಗ ಆತನ ಸುತ್ತಲೂ ಸೇರಿಕೊಳ್ಳುವವರು ಮೂರ್ಖರೇ ಆಗಿರುತ್ತಾರೆ. ಸೀತಾಮಾತೆಯ ಹತ್ತಿರ ಸುಳಿದರು ಆಕೆಯನ್ನು ಬಲಾತ್ಕಾರದಿಂದ ಅಪಹರಿಸುವ ಸಂದರ್ಭದಲ್ಲಿ ದೇವತೆಗಳ ಇಚ್ಛೆಯು ಅದೇ ಆಗಿತ್ತಾದ್ದರಿಂದ, ಅಂದರೆ ಸೀತೆಯ ಅಪಹರಣದ ಕಾರಣದಿಂದಾಗಿಯೇ ರಾವಣನು ಹತನಾಗುವನು ಎಂಬ ಲೋಕೋಪಕಾರದ ಕಾರ್ಯದ ನಿಮಿತ್ತವಾಗಿ ಸೀತೆಯನ್ನು ಸ್ಪರ್ಶಿಸಲು ರಾವಣನಿಗೆ ಅವಕಾಶ ಕೊಡಲಾಗಿತ್ತು. ಆ ಸೀತೆಯನ್ನು ತಾನು ಅಪಹರಿಸಿದ ನಂತರ ಆಕೆಯನ್ನು ಬಂಧನದಲ್ಲಿಡಲು, ಆಕೆಗೆ ಇನ್ನಿಲ್ಲದಂತೆ ಕಷ್ಟ ಕೊಡಲು ರಾವಣನಿಗೆ ಅಧಿಕಾರವನ್ನು ಉದ್ದೇಶಪೂರ್ವಕವಾಗಿ ಕೊಟ್ಟಿದ್ದರು. ಈ ಮೂಲಕ ಆತನ ಪಾಪದ ಕೊಡವು ತುಂಬಿ ಶಿವಭಕ್ತನಾಗಿ ಈ ಹಿಂದೆ ಆತ ಎಷ್ಟೆಲ್ಲ ಪುಣ್ಯ ಕಾರ್ಯಗಳನ್ನು ಮಾಡಿದ್ದನೋ ಆ ಎಲ್ಲ ಪುಣ್ಯ ಕಾರ್ಯಗಳು ಕೂಡ ಕೇವಲ ಆತ ಮಾಡಿದ ಈ ಒಂದು ಪಾಪ ಕಾರ್ಯದಿಂದಾಗಿ ಸಂಪೂರ್ಣವಾಗಿ ಅಳಿಸಿ ಹೋಗಿದ್ದವು. ಈ ಪಾಪ ಕಾರ್ಯವನ್ನು ಆತ ಭುಂಜಿಸಲೇಬೇಕಾಗಿತ್ತು. ಆತನ ಹಿಂದಿನ ಯಾವ ಪುಣ್ಯವೂ ಕೂಡ ಆತನ ರಕ್ಷಣೆಗೆ ಬರುವಷ್ಟು ಸಮರ್ಥವಾಗಲಿಲ್ಲ. ಅವೆಲ್ಲವೂ ತಮ್ಮ ಬಲವನ್ನು ಕಳೆದುಕೊಳ್ಳುತ್ತಿದ್ದವು. ಹಾಗೆ ಆಗಬೇಕೆಂಬುದೇ ದೇವತೆಗಳ ಉಪ ದೇವತೆಗಳ ಇಚ್ಛೆಯಾಗಿತ್ತು. ಅಂದರೆ ಬ್ರಹ್ಮನ ಇಚ್ಛೆಯು ಅದೇ ಆಗಿತ್ತೇನು. ಆ ಮೂಲಕವೇ ಆತನ ಸಂಹಾರಕ್ಕೆ ಯೋಗ್ಯವಾದ ಮಂಚ ಯೋಗ್ಯವಾದಂತಹ ವೇದಿಕೆ ಸಿದ್ಧಗೊಳ್ಳುತ್ತಿತ್ತು. ಮಹಾಪಾರ್ಶ್ವನಿಬೋಧತ್ವಂ ರಹಸ್ಯಂ ಕಿಂಚಿದಾತ್ಮನಃ ಚಿರವೃತ್ತದಾಖ್ಯಾಸ್ಯೆ ಯದವಾಪ್ತಂ ಪುರಾಮಯ. ಮಹಾಪಾರ್ಶ್ವನೇ, ಬಹಳ ದಿನಗಳ ಹಿಂದೆ ಒಂದು ಘಟನೆ ಘಟಿಸಿತ್ತು. ನನಗೊಂದು ಶಾಪವೂ ಬಂದಿತ್ತು. ನನ್ನ ಜೀವನದ ಈ ಗುಪ್ತ ರಹಸ್ಯವನ್ನು ಇಂದು ನಾನು ತಿಳಿಸುತ್ತಿದ್ದೇನೆ, ಅದನ್ನು ಕೇಳು. ರಾವಣನಿಗೆ ಪರಸ್ತ್ರೀ ವ್ಯಾಮೋಹವು ಹಾಗೂ ಸ್ತ್ರೀಯರಲ್ಲಿ ವ್ಯಾಮೋಹವಿರುವುದು, ಸ್ತ್ರೀಯರನ್ನು ಬಲಾತ್ಕರಿಸಿ ಉಪಭೋಗಿಸುವುದು ಹೊಸತೇನಲ್ಲ. ಆ ರಾಕ್ಷಸನಾಗಿ ಮೂಲತಃ ಬ್ರಾಹ್ಮಣನಾಗಿದ್ದರು ರಾಕ್ಷಸ ಕುಲದವರೊಡನೆ ಸೇರಿ ರಾಕ್ಷಸನಂತೆಯೇ ವರ್ತಿಸುತ್ತಿರುವ ಆ ಬ್ರಾಹ್ಮಣನು ಸಹಜವಾಗಿ ಇದೆಲ್ಲವನ್ನು ಹಿಂದೆಯೂ ಮಾಡಿದ್ದನು. ಪಿತಾಮಹಸ್ಯ ಭವನಂ ಗಚ್ಚಂತಿ.
ಪುಂಜಿಕಸ್ಥಲಾಂ ಕಂಚೂರ್ಯಮಾಣಾಮದ್ರಾಕ್ಷಮಕಾಶೇಗ್ನಿಶಿಖಾಮಿವ. ಒಮ್ಮೆ ನಾನು ಆಕಾಶದಲ್ಲಿ ಅಗ್ನಿಶಿಖೆಯಂತೆ ಪ್ರಕಾಶಿಸುತ್ತಿದ್ದ ಪುಂಜಿಕಸ್ಥಲ ಎಂಬ ಅಪ್ಸರೆಯನ್ನು ನೋಡಿದೆ. ಅವಳು ಪಿತಾಮಹ ಬ್ರಹ್ಮದೇವರ ಭವನಕ್ಕೆ ಹೋಗುತ್ತಿದ್ದಳು. ಆ ಅಪ್ಸರೆ ನನ್ನ ಭಯದಿಂದ ಅಡಗಿ ಮುಚ್ಚಿ ಮುಂದುವರಿಯುತ್ತಿದ್ದಳು. ಸಾ ಪ್ರಸ ಪ್ರಸಹ್ಯಮಯ ಭುಕ್ತಾ ಕೃತಾ ವಿವಸನಾ ತತಃ ಸ್ವಯಂಭೂಭವನಂ ಪ್ರಾಪ್ತಾ ಲೋಲಿತಾ ನಳಿನೀ ಯಥಾ. ನಾನು ಬಲಾತ್ಕಾರವಾಗಿ ಆಕೆಯ ಬಟ್ಟೆ ಬಿಚ್ಚಿ ಹಠಾತ್ತಾಗಿ ಆಕೆಯನ್ನು ಉಪಭೋಗಿಸಿದೆನು. ಬಳಿಕ ಅವಳು ಬ್ರಹ್ಮದೇವರ ಭವನಕ್ಕೆ ಹೋದಳು. ಆಕೆಯ ಸ್ಥಿತಿ ಆಗ ಆನೆಯು ಕಿವುಚಿ ಎಸೆದ ಕಮಲದಂತೆ ಆಗಿತ್ತು. ತಸ್ಯ ತತ್ತ ತಥಾ ಮನ್ಯೇ ಜ್ಞಾತಮಾಸೀನ್ ಮಹಾತ್ಮನಃ ಅಥ ಸಂಕುಪಿತೋ ವೇದ ಮಾಮಿದಂ ವಾಕ್ಯಮಬ್ರವೀತ್. ನಾನು ಮಾಡಿದ ಆಕೆಯ ದುರ್ದಶೆಯು ಪಿತಾಮಹ ಬ್ರಹ್ಮದೇವರಿಗೆ ತಿಳಿದು ಹೋಯಿತೆಂದು ನಾನು ತಿಳಿಯುತ್ತೇನೆ. ಇದರಿಂದ ಅವರು ಅತ್ಯಂತ ಕುಪಿತರಾಗಿ ನನ್ನಲ್ಲಿ ಈ ಪ್ರಕಾರವಾಗಿ ಹೇಳಿದರು. ಅದ್ಯ ಪ್ರಭೃತಿ ಯಾಮಾನ್ಯಾಂ ಬಲಾನ್ನಾರೀಂ ಗಮಿಷ್ಯಸಿ ತದಾ ತೇ ಶತಧಾ ಮೂರ್ಧಾ ಫಲಿಷ್ಯತಿ ನ ಸಂಶಯಃ. ಇಂದಿನಿಂದ ನೀನು ಯಾವುದೇ ಪರನಾರಿಯೊಂದಿಗೆ ಬಲವಂತವಾಗಿ ಸಮಾಗಮ ಮಾಡಿದರೆ ನಿನ್ನ ತಲೆಯು ನೂರು ಹೋಳಾಗಲಿ, ಇದರಲ್ಲಿ ಸಂಶಯವೇ ಇಲ್ಲ. ಮೂಲತಃ ಪುಂಜಿಕಸ್ಥಲೆ ಅಪ್ಸರ ಸ್ತ್ರೀ. ಆಕೆ ಯಾವುದೇ ಒಬ್ಬ ವ್ಯಕ್ತಿಯೊಂದಿಗೆ ವಿವಾಹವಾಗಿ ತಾನು ವರನಾರಿಯಂತೆ ಯೋಗ್ಯವಾಗಿ ಸಂಸಾರ ಮಾಡಲು ಸಾಧ್ಯವಾಗುವುದಿಲ್ಲ. ಆಕೆ ಎಲ್ಲರಿಗೂ ಲಭ್ಯಳೆ ಆಗಿರುತ್ತಾಳೆ. ಹಾಗೆಂದ ಮಾತ್ರಕ್ಕೆ ಯಾವ ಪುರುಷನು ಬೇಕಾದರೂ ತನಗೆ ಬೇಕಾದಲ್ಲಿ, ತನಗೆ ಬೇಕೆನಿಸಿದಾಗ, ತನಗೆ ತನ್ನ ಮನಸ್ಸಿಗೆ ಬಂದಂತೆ ಆ ಸ್ತ್ರೀಯರನ್ನು ಭೋಗಿಸುವುದು ಯೋಗ್ಯವಲ್ಲ. ಅವರಿಗೂ ಸಹ ಒಂದು ಮನಸ್ಥಿತಿ ಇರುತ್ತದೆ. ಅವರು ಸ್ವತಃ ಅಪ್ಸರ ಸ್ತ್ರೀಯೇ ಆದರೂ ಕೂಡ, ಅಥವಾ ಇಂದು ಭೂಮಿಯಲ್ಲಿ ಯಾರನ್ನು ವಾರಾಂಗನೆಯರೆಂದು ಕರೆಯಲಾಗುತ್ತದೆಯೋ, ಯಾರನ್ನು ವೇಶ್ಯೆಯರೆಂದು ಕರೆಯಲಾಗುತ್ತದೆಯೋ, ಯಾವ ಸ್ತ್ರೀಯು ಎಲ್ಲರ ಭೋಗಕ್ಕೂ ಲಬ್ಧಳಿರುವಳೋ ಆ ಸ್ತ್ರೀಯೂ ಕೂಡ ತಾನು ಸ್ವತಃ ಇಚ್ಛೆ ಪಡದೆ, ತಾನು ಸ್ವತಃ ಅನುಮತಿ ಕೊಡದೆ ಆ ಸ್ತ್ರೀಯನ್ನು ಯಾರಾದರೂ ಪುರುಷನು ಬಲಾತ್ಕಾರವಾಗಿ ಭೋಗಿಸಲು ಪ್ರಯತ್ನಿಸಿದರೆ ಆ ವ್ಯಕ್ತಿಯು ಇದೇ ರೀತಿಯಾಗಿ ಬ್ರಹ್ಮನ ಶಾಪದಿಂದ ಬಳಲಬೇಕಾಗುತ್ತದೆ. ನೆನಪಿರಲಿ, ಸ್ತ್ರೀಯೇ ಆದರೂ ಕೂಡ ಆಕೆ ಎಲ್ಲರಿಗೂ ಲಭ್ಯಳಾಗಿದ್ದಾಳೆ ಎಂಬ ಭಾವನೆ ಇದ್ದರೂ ಕೂಡ, ಸಮಾಜದಲ್ಲಿ ಹಾಗೆ ಆಕೆ ಬದುಕುವುದು ಆಕೆಗೆ ಅನಿವಾರ್ಯವಾಗಿದ್ದರೂ ಕೂಡ, ಆಕೆಯ ಮನಸ್ಸಿಗೆ ಬರದೆ, ಆಕೆ ಅನುಮತಿ ಕೊಡದೆ ಯಾವ ಪುರುಷನು ಆ ಸ್ತ್ರೀಯನ್ನು ಮುಟ್ಟುವಂತಿಲ್ಲ. ಆ ಎಲ್ಲ ಪುರುಷರಿಗೂ ಆಕೆ ಪರನಾರಿಯೇ ಆಗಿರುತ್ತಾಳೆ. ಆಕೆ ಯಾರನ್ನು ಬಯಸುವಳೋ, ಯಾರಿಗೆ ಒಪ್ಪಿಗೆ ಕೊಡುವಳೋ ಅವರಿಗೆ ಮಾತ್ರ ಆಕೆ ಸ್ವಸ್ತ್ರೀಯಾಗುತ್ತಾಳೆಯೇ ಹೊರತು ಬೇರೆಯವರಿಗೆ ಆಕೆ ಪರನಾರಿಯೇ ಆಗಿರುತ್ತಾಳೆ.
ಇತ್ಯಹಂ ತಸ್ಯ ಶಾಪಸ್ಯ ಭೀತಃ ಪ್ರಸಭಮೇವ ತಾಂ ನಾರೋಹಯೇ ಭರಾತ್ ಸೀತಾಂ ವೈದೇಹೀಂ ಶಯನೇ ಶುಭೇ. ಹೀಗೆ ನಾನು ಬ್ರಹ್ಮದೇವರ ಶಾಪದಿಂದ ಭಯಭೀತನಾಗಿದ್ದೇನೆ. ಆದ್ದರಿಂದ ನನ್ನ ಶುಭ ಶಯ್ಯೆಯಲ್ಲಿ ವಿದೇಹ ಕುಮಾರಿ ಸೀತೆಯನ್ನು ಬಲಾತ್ಕಾರವಾಗಿ ಮಲಗಿಸುವುದಿಲ್ಲ. ಸಾಗರಸ್ಯೇವ ಮೇ ವೇಗೋ ಮಾರುತಸ್ಯೇವ ಮೇ ಗತಿಃ ನೈತದ್ದಾಶರಥಿರ್ವೇದ ಹ್ಯಾಸಾಧಯತಿ ತೇನ ಮಾಂ. ನನ್ನ ವೇಗವು ಸಮುದ್ರದಂತೆ ಇದ್ದು ನನ್ನ ಗತಿ ವಾಯುವಿನಂತೆ ಇದೆ. ಈ ಮಾತನ್ನು ದಶರಥನಂದನ ರಾಮನಿಗೆ ತಿಳಿದಿಲ್ಲ. ಆದ್ದರಿಂದ ಅವನು ನನ್ನ ಮೇಲೆ ಆಕ್ರಮಣ ಮಾಡುತ್ತಿದ್ದಾನೆ. ಬಹಳ ಬೇಗ ಯಾವ ಭಯವು ನನ್ನಲ್ಲಿ ಇದೆ ಎಂಬುದನ್ನು ರಾವಣನು ಹೇಳಿಕೊಳ್ಳುತ್ತಿರುವನು. ಅದು ಮೂಲತಃ ದೇವತೆಗಳ ಆಟವೇ ಆಗಿರುತ್ತದೆ. ಒಂದೊಮ್ಮೆ ಸೀತೆಯ ಬಳಿ ಸಮೀಪಿಸಿದರೂ, ಆ ಸೀತೆಯನ್ನು ಬಲಾತ್ಕರಿಸುವ ಆಶಯವನ್ನು ಹೊಂದಿದರೂ ಕೂಡ ರಾವಣನು ಸೀತೆಯ ಪತಿವ್ರತ ಶಕ್ತಿಯಿಂದ, ಪ್ರಕೃತಿ ಸ್ವರೂಪಳಾದ ಸೀತೆಯ ದೃಷ್ಟಿಯಿಂದಲೇ ಆತ ಭಸ್ಮವಾಗಿ ಬಿಡುತ್ತಾನೆ. ಆ ಕಾರಣದಿಂದಾಗಿಯೇ ಸೀತೆಯು ರಾವಣನನ್ನು ನೇರವಾಗಿ ದಿಟ್ಟಿಸಿ ನೋಡದೆ ಒಂದು ಹುಲ್ಲು ಕಡ್ಡಿಯನ್ನು ನಡುವೆ ಇಟ್ಟುಕೊಂಡು ಮಾತನಾಡುತ್ತಿರುವಳು. ಪತಿವ್ರತೆಯಾದಂತಹ ಸೀತೆ ವರ ಅಂದರೆ ವರಾಂಗನೆಯಾಗಿ ಯಾರಿಗೆ ಬೇಕಾದರೂ ಲಭ್ಯವಿರುವ ಪುಂಜಿಕ ಸ್ಥಲೆಯನ್ನಾದರೂ ಆತ ಬಲಾತ್ಕಾರ ಮಾಡಿ ಬದುಕಬಹುದಾಗಿತ್ತು. ಆ ಆದರೆ ಸ್ವತಃ ಕುಲಸ್ತ್ರೀಯಾದಂತಹ ಸೀತೆಯ ಮೇಲೇನಾದರೂ ಕಣ್ಣು ಹಾಕಿದರೆ, ಸೀತೆಯನ್ನೇನಾದರೂ ಬಲಾತ್ಕರಿಸಲು ಹೋದರೆ ಆ ಕ್ಷಣವೇ ಆತ ಸುಟ್ಟು ಭಸ್ಮವಾಗುತ್ತಾನೆ. ಈ ವಿಚಾರ ಬ್ರಾಹ್ಮಣನಾಗಿಯೂ ವೇದಜ್ಞನಾಗಿಯೂ ವೇದಶಾಸ್ತ್ರಗಳನ್ನು ಅರಿತವನಾಗಿಯೂ ರಾವಣನಿಗೆ ತಿಳಿದಿಲ್ಲವೇ? ಆದ್ದರಿಂದ ಬ್ರಹ್ಮದೇವರು ತನಗೆ ಕೊಟ್ಟಿರುವ ಶಾಪವನ್ನೇ ಮುಂದು ಮಾಡಿಕೊಂಡು ಆ ಕಾರಣದಿಂದಾಗಿಯೇ ನಾನು ಭೋಗಿಸುತ್ತಿಲ್ಲವೆಂದು ಆತ ಆ ಸಂದರ್ಭೋಚಿತವಾಗಿ ನುಡಿಯುತ್ತಾನೆಯೇ ಹೊರತು ಯಾವ ಕಾರಣದಿಂದಾಗಿ ಆತ ಹತ್ತಿರ ಹೋಗುತ್ತಿಲ್ಲವೆಂಬುದು ಶಾಸ್ತ್ರ ವೇದಗಳನ್ನು ತಿಳಿದವನಾದಂತಹ ರಾವಣನಿಗೆ ಗೊತ್ತು. ಕೋಹಿ ಸಿಂಹಮಿವಾಸೀನಂ ಸುಪ್ತಂ ಗಿರಿಗುಹಾಶಯೇ ವೃದ್ಧಂ ಮೃತ್ಯುಮಿವಾಸೀನಂ ಪ್ರಬೋಧಯಿತುಮಿಚ್ಛತಿ. ಇಲ್ಲದಿದ್ದರೆ ಪರ್ವತದ ಕಂದರದಲ್ಲಿ ಸುಖವಾಗಿ ಮಲಗಿದ ಸಿಂಹದಂತೆ ಹಾಗೂ ಕುಪಿತನಾಗಿ ಕುಳಿತಿದ್ದ ಮೃತ್ಯುವಿನಂತೆ ಭಯಂಕರ ರಾವಣನಾದ ನನ್ನನ್ನು ಎಚ್ಚರಿಸಲು ಯಾರು ತಾನೇ ಬಯಸುವನು? ಕೂಡಲೇ ತನ್ನ ಹೊಗಳಿಕೆಯನ್ನೇ ರಾವಣನು ಆರಂಭಿಸಿಬಿಟ್ಟಿದ್ದಾನೆ. ನಾನು ನನ್ನ ಪಾಡಿಗೆ ನಾನು ಲಂಕೆಯಲ್ಲಿದ್ದೆ, ನನ್ನನ್ನು ಕೆಣಕಲು ಶ್ರೀರಾಮನು ಬರುತ್ತಿದ್ದಾನೆ, ಆದ್ದರಿಂದ ಆತನನ್ನು ಇನ್ನಿಲ್ಲದಂತೆ ಮಾಡಿಬಿಡುವೆನು. ನಮತ್ತೋ ನಿರ್ಗತಾನ್ ಬಾಣಾನ್ ದ್ವಿಜಿಹ್ವಾನ್ ಪನ್ನಗಾನಿವ ರಾಮ ಪಶ್ಯತಿ ಸಂಗ್ರಾಮೇ ತೇನ ಮಾಮಭಿಗಚ್ಚತಿ. ನಾನು ಧನುಸ್ಸಿನಿಂದ ಬಿಟ್ಟಿರುವ ಎರಡು ನಾಲಿಗೆಗಳುಳ್ಳ ಸರ್ಪದಂತೆ ಭಯಂಕರವಾದ ಬಾಣಗಳನ್ನು ರಣರಂಗದಲ್ಲಿ ರಾಮನು ಎಂದೂ ನೋಡಿಲ್ಲ. ಇದರಿಂದಾಗಿಯೇ ಅವನು ನನ್ನ ಮೇಲೆ ಆಕ್ರಮಣ ಮಾಡುತ್ತಿದ್ದಾನೆ. ಕ್ಷಿಪ್ರಂ ವಜ್ರೋಪಮೈರ್ಬಾಣೈಃ ಶತಧಾ ಕಾರ್ಮುಕಚ್ಯುತೈಃ ರಾಮಪಾಮ ರಾಮಮಾದೀಪಯಿಷ್ಯಾಮಿ ಉಲ್ಕಾಭಿರಿವ ಕುಂಜರಂ. ನಾನು ನನ್ನ ಧನುಸ್ಸಿನಿಂದ ಶೀಘ್ರವಾಗಿ ಬಿಟ್ಟಿರುವ ನೂರಾರು ವಜ್ರದಂತಹ ಬಾಣಗಳಿಂದ ಆನೆಯನ್ನು ಓಡಿಸಲು ಉಲ್ಕೆಗಳನ್ನು ಜನರು ಉರಿಸುವಂತೆ ಅವೆಲ್ಲ ಬಾಣಗಳು ರಾಮನನ್ನು ಸುಟ್ಟು ಬಿಡುವವು. ತಚ್ಚಾಸ್ಯ ಬಲಮಾದಾಸ್ಯೆ ಬಲೇನ ಮಹತಾವೃತಃ ಉದಿತಃ ಸವಿತಾ ಕಾಲೇ ನಕ್ಷತ್ರಾಣಾಂ ಪ್ರಭಾಮಿವ. ಪ್ರಾತಃ ಕಾಲದಲ್ಲಿ ಉದಯಿಸಿದ ಸೂರ್ಯನು ನಕ್ಷತ್ರಗಳ ಪ್ರಭೆಯನ್ನು ಕಿತ್ತುಕೊಳ್ಳುವಂತೆ ನನ್ನ ವಿಶಾಲ ಸೈನ್ಯದಿಂದ ಸುತ್ತುವರಿದ ನಾನು ಅವನ ವಾನರ ಸೈನ್ಯವನ್ನು ನಿರ್ನಾಮ ಮಾಡಿಬಿಡುವೆನು. ನವಾಸವೇನಾಪಿ ಸ ನವಾಸವೇನಾಪಿ ಸಹಸ್ರಚಕ್ಷುಷಾ ಯುಧಾಸ್ಮಿ ಶಕ್ಯೋ ವರುಣೇನ ವಾ ಪುನಃ ಮಯಾ ತ್ವಿಯಂ ಬಾಹುಬಲೇನ ನಿರ್ಜಿತ ಪುರಾಪುರಿ ವೈಶ್ರವಣೇನ ಪಾಲಿತ. ಸಾವಿರ ಕಣ್ಣುಗಳುಳ್ಳ ಇಂದ್ರ ಮತ್ತು ವರುಣನು ಕೂಡ ಯುದ್ಧದಲ್ಲಿ ನನ್ನ ಎದುರಿಗೆ ನಿಲ್ಲಲಾರರು. ಹಿಂದೆ ಕುಬೇರನು ಪಾಲಿಸುತ್ತಿದ್ದ ಈ ಲಂಕಾಪುರಿಯನ್ನು ನಾನು ನನ್ನ ಬಾಹುಬಲದಿಂದಲೇ ಗೆದ್ದುಕೊಂಡಿದ್ದೆ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಹದಿಮೂರನೆಯ ಸರ್ಗ ಪೂರ್ಣವಾಯಿತು. ಗಮನಿಸಿದರೆ ಸಾಮಾನ್ಯವಾಗಿ ನಮ್ಮಲ್ಲೊಂದು ಗಾದೆಯಿದೆ, ಕಳ್ಳನ ಮನಸ್ಸು ಹುಳ್ಳ ಹುಳ್ಳಗೆ ಎಂದು. ತಾನು ಮಾಡಿರುವುದು ಅಪರಾಧವೆಂಬುದು ರಾವಣನಿಗೂ ಗೊತ್ತು. ಇಲ್ಲದೆ ಹೋಗಿದ್ದರೆ ನಿಜಕ್ಕೂ ಆತನಲ್ಲ ಆತನಿಗೆ ತನ್ನ ಬಾಹುಬಲ ಪರಾಕ್ರಮದಲ್ಲಿ ಅಷ್ಟೊಂದು ಅಪಾರ ವಿಶ್ವಾಸವಿದ್ದಿದ್ದರೆ ಸೈನ್ಯವನ್ನೇ ತೆಗೆದುಕೊಂಡು ಹೋಗಿಯೋ ಅಥವಾ ಒಬ್ಬನೇ ಹೋಗಿ ರಾಮನನ್ನು ಎದುರಿಸಿ ಆತನನ್ನು ಗೆದ್ದು ಸೀತೆಯನ್ನು ಕರೆದುಕೊಂಡು ಬರುತ್ತಿದ್ದ. ಹಾಗೆ ಮಾಡಲಿಲ್ಲ. ವಂಚಿಸಿ ಮಾರೀಚನನ್ನು ಬಳಸಿಕೊಂಡು ರಾಮ ಲಕ್ಷ್ಮಣರು ಗಾ ತಮ್ಮ ಆಶ್ರಮದಿಂದ ದೂರ ಹೋಗುವಂತೆ ಮಾಡಿ ಕಳ್ಳನಂತೆ ಕದ್ದು ಸೀತೆಯನ್ನು ಕರೆದುಕೊಂಡು ಬಂದಿದ್ದಾನೆ. ಆನಂತರವಾದರೂ ಹನುಮಂತನು ಬಂದಾಗ ಆತನಿಗೆ ಕಾಪಾಡಿಕೊಳ್ಳಲಾದೀತೆ. ಆ ಕಾರಣದಿಂದಾಗಿ ಹನುಮಂತನು ಬಂದು ಲಂಕೆಯಲ್ಲಿ ಇನ್ನಿಲ್ಲದ ವಿಪರೀತಗಳನ್ನು ಮಾಡಿ ಸೀತೆಯನ್ನು ಕಂಡುದೂ ಅಲ್ಲದೆ ಆಕೆಯೊಡನೆ ಮಾತನಾಡಿ ಸಂದೇಶವನ್ನು ಕೊಟ್ಟು ತಾನು ಸಂದೇಶವನ್ನು ಪಡೆದದ್ದು ಅಲ್ಲದೆ ಅಲ್ಲಿಯೇ ಇದ್ದ ಅಶೋಕವನ ಚೈತ್ಯ ಪ್ರಾಸಾದಗಳನ್ನು ಹಾಳುಗೆಡವಿ ರಾವಣನು ಕಳುಹಿಸಿದ ಎಲ್ಲ ರಾಕ್ಷಸ ವೀರರನ್ನು ಕೊಂದು ಕೊನೆಗೆ ಇಂದ್ರಜಿತುವು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದಾಗ ಉದ್ದೇಶಪೂರ್ವಕವಾಗಿ ಸಿಕ್ಕಿಬಿದ್ದವನಂತೆ ನಾಟಕವಾಡಿ ನಂತರ ರಾವಣನ ಆಸ್ಥಾನದಲ್ಲಿ ರಾವಣನ ಎದುರೇ ನಿಂತು ಆತನಿಗೆ ಬುದ್ಧಿವಾದ ಹೇಳಿದ್ದು ಅಲ್ಲದೆ ಆತ ತನ್ನ ಬಾಲಕ್ಕೆ ಬೆಂಕಿ ಹಚ್ಚಿದಾಗ ಅದನ್ನೇ ಬಳಸಿಕೊಂಡು ಇಡೀ ಲಂಕೆಗೆ ಬೆಂಕಿ ಹಚ್ಚಿ ಲಂಕೆಯನ್ನು ಸುಟ್ಟು ಭಸ್ಮ ಮಾಡಿದವನು ಹನುಮಂತ. ಇಷ್ಟೆಲ್ಲ ಇರುವಾಗಲೂ ಕೂಡ ಈಗಲೂ ರಾವಣನಿಗೆ ರಾಮನು ಸೇತುವೆಯನ್ನು ಕಟ್ಟಿ ಸಮುದ್ರವನ್ನು ದಾಟಿ ಬರಲು ಸಾಧ್ಯವಾಗದಿದ್ದರೇನಾಯಿತು? ರಾವಣನಿಗೆ ತನ್ನ ಸೇನೆಯನ್ನು ದೇವಲೋಕಕ್ಕೆ ಕರೆದುಕೊಂಡು ಹೋಗುವ ಶಕ್ತಿ ಇರುವಾಗ ತಾನೇ ಸಮುದ್ರವನ್ನು ದಾಟಿ ನೇರವಾಗಿ ರಾಮನ ಮೇಲೆ ಆಕ್ರಮಣ ಮಾಡಬಹುದಲ್ಲ. ಆ ಶಕ್ತಿ ಆತನಲ್ಲಿ ಇರಲಿಕ್ಕಾದರೂ ಹೇಗೆ ಸಾಧ್ಯ? ಯಾರ ಮನಸ್ಸು ಮಾನಸಿಕವಾಗಿ ದುರ್ಬಲಗೊಂಡಿರುವುದು, ಯಾರಿಗೆ ತಾವು ತಪ್ಪು ಮಾಡಿರುವೆವೆಂಬ ಆತಂಕವಿರುವುದು, ಅವರು ಸಾಧ್ಯವಾದಷ್ಟು ತಮ್ಮ ಗುಹೆಯಲ್ಲೇ ಬಚ್ಚಿಟ್ಟುಕೊಳ್ಳಲು ಪ್ರಯತ್ನಿಸುವರೇ ಹೊರತು ಹೊರಗೆ ಬಂದು ಗರ್ಜಿಸುವ ಶಕ್ತಿ ಅವರಲ್ಲಿ ಇರುವುದಿಲ್ಲ. ಮುಂದೆ ಯುದ್ಧವು ಆರಂಭವಾಗಿ ಮೊದಲ ಬಾರಿಗೆ ರಾಮ ರಾವಣರು ಪರಸ್ಪರ ಎದುರಾದಾಗ ರಾಮನ ಒಂದೇ ಒಂದು ಬಾಣದಿಂದ ರಾವಣನು ನಿಶ್ಚೇಷ್ಟಿತನಾಗಿ ಬೀಳುತ್ತಾನೆ. ಆಗ ಸ್ವತಃ ರಾಮನೇ ಅವನಿಗೆ ಅಭಯವನ್ನು ಕೊಟ್ಟು, ಹೋಗು, ಬದುಕಿಕೋ, ಈಗಲೂ ಇನ್ನೊಮ್ಮೆ ಯೋಚನೆ ಮಾಡು ಎಂದು ಹೇಳಿ ಕಳುಹಿಸುತ್ತಾನೆ. ಅದಕ್ಕೆ ಮುನ್ನ ಲಕ್ಷ್ಮಣನನ್ನು ಶಕ್ತ್ಯಾಯುಧದಿಂದ ಘಾಸಿಗೊಳಿಸಿದ್ದರು. ಆ ಲ ಕೆಳಗೆ ಬಿದ್ದ ಲಕ್ಷ್ಮಣನನ್ನು ಅಲ್ಲಾಡಿಸಲು ಕೂಡ ರಾವಣನಿಂದ ಸಾಧ್ಯವಾಗಿರುವುದಿಲ್ಲ. ಆದರೆ ಅಷ್ಟೆಲ್ಲ ತನ್ನ ಕಣ್ಣೆದುರಿಗೆ ನಡೆದರೂ ಕೂಡ ರಾಮ ಲಕ್ಷ್ಮಣರ ದಿವ್ಯತೆಯನ್ನು, ಸೀತೆಯ ದೈವತ್ವವನ್ನು ರಾವಣನು ಅರಿಯದವನಾಗಿ ತನ್ನ ಮದ ಮೋಹ ಅಹಂಕಾರಗಳಿಂದಲೇ ಕೂಡಿ ಅದೇನೋ ಸಾಧಿಸಿಬಿಡುತ್ತೇನೆ ಎಂದು ಹೊರಟು ತನ್ನ ಸಂಪೂರ್ಣ ಬಂಧುವರ್ಗವನ್ನು ಕಳೆದುಕೊಂಡು ಕೊನೆಗೆ ತಾನು ಕೂಡ ಮರಣಾಸನ್ನನಾಗುತ್ತಾನೆ. ಲೋಕವೇ ಹೀಗೆ. ಎಷ್ಟೋ ಬಾರಿ ಕ್ರೋಧ ಕಾಮ ಕ್ರೋಧಗಳಿಂದ ಅಭಿವೇಶ್ ಅಭಿ ಕಾಮ ಕ್ರೋಧಗಳು ಮನಸ್ಸಿನಲ್ಲಿ ತುಂಬಿಕೊಂಡಿರುವಾಗ ಮನಸ್ಸು ವಿವೇಚನೆಯಿಂದ ಯೋಚನೆ ಮಾಡಲಾಗದೆ ತನ್ನ ಎಲ್ಲ ಅದರ ಎಲ್ಲ ಇಂದ್ರಿಯಗಳು ಅದಕ್ಕೆ ಪೂರಕವಾಗಿಯೇ ಕರ್ತವ್ಯವನ್ನು ನಿರ್ವಹಿಸಿ ಬಿಡುತ್ತವೆ. ಕಣ್ಣು ಇಲ್ಲದ ಸೌಂದರ್ಯವನ್ನು ಕಾಣುತ್ತದೆ, ಕಿವಿ ತನಗೆ ಬೇಕಾದಂತಹ ಹೊಗಳಿಕೆಯ ಮಾತುಗಳಿಗಾಗಿ ಮಾತುಗಳಿಗೆ ಮನಸೋಲುತ್ತದೆ, ನಾಲಿಗೆ ರುಚಿಯನ್ನೇ ಬಯಸು ಬಯಸಿ ಅದರ ಹಿಂದೆ ಹೋಗುತ್ತದೆ. ಇವುಗಳಿಂದಾಗಿ ಚರ್ಮ ಸ್ಪರ್ಶವನ್ನೇ ನಿರಂತರವಾಗಿ ಬಯಸುತ್ತದೆ, ಮೂಗು ಇಲ್ಲದ ವಾಸನೆಯನ್ನು ಹೀರಲು ಪ್ರಯತ್ನಿಸು ಪ್ರಯತ್ನಿಸುತ್ತದೆ. ಅವುಗಳ ಹಿಂದೆ, ಈ ಜ್ಞಾನೇಂದ್ರಿಯಗಳ ಹಿಂದೆ ಹೊರಟಂತಹ ಮನಸ್ಸು ನಂತರ ಕರ್ಮೇಂದ್ರಿಯಗಳ ಮೂಲಕವೂ ಮಾಡಬಾರದ ಕೆಲಸಗಳನ್ನೆಲ್ಲ ಮಾಡಿಸಿ ಆ ವ್ಯಕ್ತಿಯ ಅಧಪತನಕ್ಕೆ ಕಾರಣವಾಗುತ್ತದೆ. ಈ ಕಾರಣದಿಂದಾಗಿಯೇ ಭಗವಂತನು ಗೀತೆಯ ಕರ್ಮಯೋಗದಲ್ಲಿ ಮೊದಲು ಮನಸ್ಸನ್ನು ನಿನ್ನ ವಶದಲ್ಲಿಟ್ಟುಕೋ, ಮನಸ್ಸು ನಿನ್ನ ವಶದಲ್ಲಿತ್ತೆಂದರೆ ಇಂದ್ರಿಯಗಳು ನೀವು ನೀನು ಹೇಳಿದಂತೆ ಕೇಳುತ್ತವೆ. ಆ ಮನಸ್ಸೇ ನಿನ್ನ ವಶದಲ್ಲಿಲ್ಲದೆ ನೀನೇ ಮನಸ್ಸಿನ ಹಿಂದೆ ಹೊರಟರೆ ಆ ಮನಸ್ಸು ಇಂದ್ರಿಯಗಳೆಂಬ ಲಗಾಮಿಲ್ಲದ ಕುದುರೆಗಳಿಂದ ಎಳೆಯಲ್ಪಟ್ಟು ನೀನು ಅಧೋಗತಿಗೆ ಹೋಗುವೆ ಎಂಬುದನ್ನೇ ಹೇಳುತ್ತಿರುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.